Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9/8/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಬ್ರಹ್ಮ ತಂದೆ ಸದ್ಗುರುವಿನ ರಾಜ್ಯಸಭೆ ಆಗಿದ್ದಾರೆ. ಈ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಸದ್ಗುರು ಆದಂತಹ ಪರಮಾತ್ಮ ಶಿವತಂದೆ ವಿರಾಜಮಾನ ಆಗಿದ್ದಾರೆ. ಪರಮಾತ್ಮ ಶಿವತಂದೆ ಮಕ್ಕಳಾದ ನಿಮಗೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಸದ್ಗತಿಯನ್ನು ನೀಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳನ್ನು ಯಾವೊಂದು ಗುಲಾಮತನದಿಂದ ಮುಕ್ತ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ? ಉತ್ತರ: ಈ ಸಮಯದಲ್ಲಿ ಎಲ್ಲಾ ಮಕ್ಕಳು ಪ್ರಕೃತಿಯ ಗುಲಾಮರಾಗಿದ್ದಾರೆ ಮತ್ತು ಮಾಯೆಗೆ ಗುಲಾಮರಾಗಿದ್ದಾರೆ. ಪರಮಾತ್ಮ ತಂದೆ ಈಗ ಈ ಗುಲಾಮತನದಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಈಗ ಮಾಯೆ ಕೂಡ ನಮಗೆ ಕಾಟವನ್ನು ಕೊಡುತ್ತದೆ ಮತ್ತು ಪ್ರಕೃತಿ ಕೂಡ ನಮಗೆ ಕಾಟವನ್ನು ಕೊಡುತ್ತದೆ. ಕೆಲವೊಮ್ಮೆ ಬಿರುಗಾಳಿ ಬೀಸುತ್ತದೆ, ಕೆಲವೊಮ್ಮೆ ಪ್ರವಾಹ ಆಗುತ್ತದೆ. ಆದರೂ ಕೂಡ ನೀವು ಎಂತಹ ಜಗತ್ತಿಗೆ ಮಾಲೀಕರಾಗುತ್ತೀರಾ ಅಂದರೆ ಆ ಜಗತ್ತಿನಲ್ಲಿ ಪ್ರಕೃತಿ ನಿಮಗೆ ಗುಲಾಮ ಆಗಿರುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ಮೇಲೆ ಮಾಯೆಯ ದಾಳಿ ನಡೆಯುವುದಿಲ್ಲ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಪುನಃ ಸರ್ವಶ್ರೇಷ್ಠ ಗುರು ಆಗಿದ್ದಾರೆ. ಅಂದ ಮೇಲೆ ಇದು ಸದ್ಗುರುವಿನ ರಾಜ್ಯಸಭೆಯಾಗಿದೆ. ರಾಜ್ಯಸಭೆ ನಡೆಯುತ್ತದೆ ತಾನೆ, ಗುರುವಿನ ರಾಜ್ಯಸಭೆ ಎಂದು ಕರೆಯುತ್ತಾರೆ. ಅದು ಕೇವಲ ಗುರುಗಳ ಸಭೆಯಾಗಿದೆ, ಸದ್ಗುರುಗಳ ಸಭೆಯಲ್ಲ. ಆ ಗುರುಗಳು ತಮ್ಮ ಹೆಸರಿನ ಜೊತೆಗೆ 108 ಬಾರಿ ಶ್ರೀ ಶ್ರೀ ಎಂದು ಹಾಕಿಕೊಳ್ಳುತ್ತಾರೆ. ಆದರೆ ಆ ಗುರುಗಳ ಹೆಸರಿನ ಜೊತೆಗೆ ಸದ್ಗುರು ಅನ್ನುವ ಶಬ್ದವನ್ನು ಸೇರಿಸುವುದಿಲ್ಲ. ಜಗತ್ತಿನ ಜನ ಕೇವಲ ಗುರುಗಳು ಎಂದು ಕರೆಯುತ್ತಾರೆ. ಇಲ್ಲಿ ಸದ್ಗುರು ಆದಂತಹ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ಮೊದಲು ನಮಗೆ ತಂದೆ ಆಗಿದ್ದಾರೆ, ನಂತರ ಶಿಕ್ಷಕ ಆಗಿದ್ದಾರೆ, ನಂತರ ಸದ್ಗುರು ಆಗಿದ್ದಾರೆ. ಸದ್ಗುರು ಸದ್ಗತಿಯನ್ನು ನೀಡುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಗುರುಗಳು ಇರುವುದಿಲ್ಲ. ಏಕೆಂದರೆ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಎಲ್ಲರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿರುತ್ತಾರೆ. ಒಬ್ಬ ಸದ್ಗುರು ಸಿಕ್ಕ ತಕ್ಷಣ ಎಲ್ಲಾ ಗುರುಗಳ ಹೆಸರು ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲಾ ಗುರುಗಳಿಗೂ ಗುರು ಆದಂತಹ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಹೇಗೆ ಪರಮಾತ್ಮ ತಂದೆಗೆ ಪತಿಯರಿಗೆ ಪತಿ ಎಂದು ಕರೆಯುತ್ತೇವೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿರುವ ಕಾರಣ ಪರಮಾತ್ಮ ತಂದೆ ಪತಿಯರಿಗೆ ಪತಿಯಾಗಿದ್ದಾರೆ, ಗುರುಗಳಿಗೆ ಗುರು ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ನೀವೀಗ ಸರ್ವಶ್ರೇಷ್ಠ ತಂದೆಯ ಬಳಿ ಕುಳಿತಿದ್ದೀರಾ. ಏಕೆ ಕುಳಿತಿದ್ದೀರಾ? ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಲು. ಇದು ಬೇಹದ್ದಿನ ಆಸ್ತಿಯಾಗಿದೆ. ಪರಮಾತ್ಮ ತಂದೆ ಟೀಚರ್ ಕೂಡ ಆಗಿದ್ದಾರೆ. ಅಂದ ಮೇಲೆ ತಂದೆಯ ಮೂಲಕ ಹೊಸ ಜಗತ್ತಿನ ಆಸ್ತಿ ಸಿಗುತ್ತದೆ.
ಪರಮಾತ್ಮ ತಂದೆ ಹೊಸ ಜಗತ್ತಾದಂತಹ ಅಮರ ಲೋಕದ ಆಸ್ತಿಯನ್ನು ನೀಡುತ್ತಾರೆ ಅಥವಾ ಪರಮಾತ್ಮ ತಂದೆ ಹೊಸ ಜಗತ್ತಾದಂತಹ ನಿರ್ವಿಕಾರಿ ಜಗತ್ತಿನ ಆಸ್ತಿಯನ್ನು ನೀಡುತ್ತಾರೆ. ನಿರ್ವಿಕಾರಿ ಜಗತ್ತು ಎಂದು ಹೊಸ ಜಗತ್ತಿಗೆ ಕರೆಯಲಾಗುತ್ತದೆ. ವಿಕಾರಿ ಜಗತ್ತು ಎಂದು ಹಳೆಯ ಜಗತ್ತಿಗೆ ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಶಿವತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡಿದ್ದಾರೆ. ವಿಕಾರಿ ಜಗತ್ತನ್ನು ರಾವಣ ಸ್ಥಾಪನೆ ಮಾಡುತ್ತಾನೆ. ಈಗ ನೀವೆಲ್ಲರೂ ಇಲ್ಲಿ ಕುಳಿತಿದ್ದೀರಾ. ನೀವೆಲ್ಲರೂ ಈಗ ಸದ್ಗುರುವಿನ ಸಭೆಯಲ್ಲಿ ಕುಳಿತಿದ್ದೀರಾ. ಈ ಮಾತು ಕೇವಲ ಮಕ್ಕಳಾದ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಯಾವಾಗ ಬರುತ್ತಾರೋ ಆಗ ಪರಮಾತ್ಮ ತಂದೆ ಶಾಂತಿಯ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಶಾಂತಿಯ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಬರುತ್ತಾರೆ. ಇನ್ನು ಕಾಡಿನಲ್ಲಿ ಶಾಂತಿ ಹೇಗೆ ಸಿಗಲು ಸಾಧ್ಯ? ಆದ್ದರಿಂದ ರಾಣಿಯ ಕೊರಳಿನ ಹಾರದ ಉದಾಹರಣೆಯನ್ನು ತಿಳಿಸಲಾಗುತ್ತದೆ. ಶಾಂತಿ ಆತ್ಮದ ಕೊರಳಿನ ಹಾರ ಆಗಿದೆ. ಪುನಃ ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಜಗತ್ತು ಅಶಾಂತ ಆಗುತ್ತದೆ. ಸತ್ಯುಗ ಹಾಗೂ ತ್ರೇತಾಯುಗಕ್ಕೆ ಸುಖಧಾಮ ಹಾಗೂ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಒಬ್ಬ ಸದ್ಗುರುವಿಗೆ ಸದಾ ಮಹಿಮೆಯನ್ನು ಮಾಡುತ್ತಾರೆ. ಗುರುಗಳ ಮಹಿಮೆಯ ಬಗ್ಗೆ ಎಂದೂ ನೀವು ಕೇಳಿಲ್ಲ. ಜ್ಞಾನದ ಸಾಗರ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಂದಾದರೂ ಗುರುಗಳ ಮಹಿಮೆಯನ್ನು ಕೇಳಿದ್ದೀರೇನೂ? ಇಲ್ಲ. ಆ ಗುರುಗಳು ಜಗತ್ತನ್ನು ಪತಿತ ಜಗತ್ತಿನಿಂದ ಪಾವನ ಜಗತ್ತನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಆ ಗುರುಗಳು ಜಗತ್ತಿಗೆ ಪತಿತ ಪಾವನ ಆಗಲು ಸಾಧ್ಯ ಇಲ್ಲ. ಪತಿತ ಪಾವನ ಎಂದು ಕೇವಲ ಒಬ್ಬ ನಿರಾಕಾರ ಬೇಹದ್ದಿನ ಅತಿ ದೊಡ್ಡ ತಂದೆಗೆ ಕರೆಯಲಾಗುತ್ತದೆ. ಈಗ ನೀವೆಲ್ಲರೂ ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಒಂದು ಕಡೆ ಪತಿತ ಹಳೆಯ ಜಗತ್ತಿದೆ, ಇನ್ನೊಂದು ಕಡೆ ಪಾವನ ಹೊಸ ಜಗತ್ತಿದೆ. ಪತಿತ ಜಗತ್ತಿನಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಮೊದಲು ನಿಮಗೆ ಈ ಸಂಗಮ ಯುಗದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಸಂಗಮ ಯುಗದ ನಂತರ ಅವಶ್ಯವಾಗಿ ಸತ್ಯುಗ ಬರಲೇಬೇಕು. ನಾಟಕದ ಚಕ್ರ ತಿರುಗುತ್ತಿರುತ್ತದೆ. ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಅಂದ ಮೇಲೆ ಬೇಹದ್ದಿನ ತಂದೆಯ ಮೂಲಕ ಅವಶ್ಯವಾಗಿ ನಮಗೆ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿ ಬಹಳ ದೊಡ್ಡ ದೊಡ್ಡ ಪದವಿಯನ್ನು ಪಡೆದುಕೊಂಡಿರುವಂತಹ ಮನುಷ್ಯರಿದ್ದಾರೆ, ಆದರೆ ಅವರಿಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಈಗ ನೀವೆಲ್ಲರೂ ಬುದ್ಧಿವಂತರಾಗಿದ್ದೀರಾ. ಮೊದಲು ನಿಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಭಕ್ತಿ ಮಾರ್ಗದಲ್ಲಿ ಈ ದೇವತೆಗಳ ಸಮ್ಮುಖಕ್ಕೆ ಹೋಗಿ ನೀವೆಲ್ಲರೂ ಹೇಳುತ್ತಿದ್ದೀರಿ, ನಾನು ಬುದ್ಧಿಹೀನ ಆಗಿದ್ದೇನೆ, ನನ್ನಲ್ಲಿ ಯಾವ ಗುಣವೂ ಇಲ್ಲ, ನೀವು ನನ್ನ ಮೇಲೆ ಕರುಣೆಯನ್ನು ತೋರಿಸಿ ಎಂದು. ದೇವತೆಗಳ ಚಿತ್ರ ಕರುಣೆಯನ್ನು ತೋರಿಸುತ್ತದೆಯೇನು? ದೇವತೆಗಳ ಚಿತ್ರ ಕರುಣೆಯನ್ನು ತೋರಿಸುತ್ತದೆಯೋ ಅಥವಾ ಇಲ್ಲವೋ ಅನ್ನುವುದು ಕೂಡ ಜನರಿಗೆ ಗೊತ್ತಿಲ್ಲ. ಅಂದ ಮೇಲೆ ದಯಾಹೃದಯ ಯಾರಾಗಿದ್ದಾರೆ? ಎಲ್ಲರೂ ಓ ಪರಮಾತ್ಮ ತಂದೆ, ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ಹೇಳುತ್ತಾರೆ.
ಯಾವುದಾದರೂ ಒಂದು ದುಃಖದ ಮಾತು ಸಮ್ಮುಖಕ್ಕೆ ಬಂದಾಗ ಎಲ್ಲರೂ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ದುಃಖ ಜಾಸ್ತಿಯಾದಾಗ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತೇವೆ ಎಂದು ಈಗ ನೀವು ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ವಿಚಿತ್ರ ಆಗಿದ್ದಾರೆ. ಈಗ ಆ ಪರಮಾತ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ನಮಸ್ತೆಯನ್ನು ತಿಳಿಸುತ್ತಾರೆ. ನೀವೆಲ್ಲರೂ ಕೂಡ ಚಿತ್ರಧಾರಿಗಳಾಗಿದ್ದೀರಾ, ಅಂದರೆ ನೀವೆಲ್ಲರೂ ಕೂಡ ಶರೀರಧಾರಿಯಾಗಿದ್ದೀರಾ. ನಾನೊಬ್ಬನೇ ವಿಚಿತ್ರ ಆಗಿದ್ದೇನೆ, ಅಂದರೆ ನಿರಾಕಾರ ಆಗಿದ್ದೇನೆ. ನಾನು ಎಂದೂ ಕೂಡ ಚಿತ್ರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ, ಅಂದರೆ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನನ್ನ ಚಿತ್ರಕ್ಕೆ ಯಾವುದಾದರೂ ಹೆಸರಿದ್ದರೆ ನೀವು ತಿಳಿಸಿ. ಕೇವಲ ಪರಮಾತ್ಮ ತಂದೆಗೆ ಶಿವತಂದೆ ಎಂದು ಕರೆಯುತ್ತೇವೆ, Shivbaba ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದಾರೆ. ಪರಮಾತ್ಮ ತಂದೆ ಲೋನಾಗಿ ತೆಗೆದುಕೊಂಡಿರುವ ಈ ಬ್ರಹ್ಮನ ತನು ಬಹಳ ಹಳೆಯ ಶರೀರ ಅನ್ನುವ ಚಪ್ಪಲ್ಲಾಗಿದೆ. ಪರಮಾತ್ಮ ತಂದೆ ಬಂದು ಬ್ರಹ್ಮ ತಂದೆಯ ಹಳೆಯ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಈ ಬ್ರಹ್ಮ ತಂದೆಯ ಶರೀರಕ್ಕೆ ಯಾರೂ ಮಹಿಮೆಯನ್ನು ಮಾಡುವುದಿಲ್ಲ, ಏಕೆಂದರೆ ಇದು ಹಳೆಯ ಶರೀರ ಆಗಿದೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ ಅಂದ ಮೇಲೆ ಈ ಬ್ರಹ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೇನು? ಇಲ್ಲ, ಬ್ರಹ್ಮ ತಂದೆಗೆ ಮಹಿಮೆಯನ್ನು ಮಾಡುವುದಿಲ್ಲ. ಈ ಬ್ರಹ್ಮ ತಂದೆ ಮೊದಲು ಈ ರೀತಿ ಇದ್ದರು, ಈಗ ಪುನಃ ನನ್ನ ಮೂಲಕ ಸುಂದರ ಆಗುತ್ತಾರೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಯಾವ ಜ್ಞಾನವನ್ನು ತಿಳಿಸುತ್ತಿದ್ದೇನೋ ಆ ಜ್ಞಾನದ ಬಗ್ಗೆ ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಪರಮಾತ್ಮ ತಂದೆ ಹೇಳುತ್ತಿರುವ ಮಾತು ಸರಿಯಾದ ಮಾತಾಗಿದೆ ತಾನೆ? ಪರಮಾತ್ಮ ತಂದೆಯ ಮಾತು ಸತ್ಯವಾದ ಮಾತಾಗಿದೆ ಎಂದು ನಿಮಗೆ ಅನುಭವ ಆದರೆ ಆ ಸತ್ಯವಾದ ಮಾತನ್ನೇ ನೆನಪು ಮಾಡಿ. ಆ ಸತ್ಯ ತಂದೆ ಹೇಳುತ್ತಿರುವ ಮಾತನ್ನೇ ಕೇಳಿ. ಅಸತ್ಯ ಮಾತನ್ನು ಕೇಳಬೇಡಿ. ಅಸತ್ಯ ಮಾತಿಗೆ ಕೆಟ್ಟ ಮಾತು ಎಂದು ಕರೆಯಲಾಗುತ್ತದೆ. ಅಸತ್ಯ ಮಾತಿಗೆ ಅಸುರಿ ಮಾತು ಎಂದು ಕರೆಯಲಾಗುತ್ತದೆ. ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಎಂದು ಹೇಳುತ್ತಾರೆ. ಈ ಕಣ್ಣಿನ ಮೂಲಕ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವನ್ನೂ ಮರೆತು ಬಿಡಿ. ನಾವೀಗ ವಾಪಸ್ ನಮ್ಮ ಮನೆಗೆ ಹೋಗಬೇಕು. ಪುನಃ ನಾವು ವಾಪಸ್ ನಮ್ಮ ಸುಖಧಾಮದಲ್ಲಿ ಬರುತ್ತೇವೆ. ಇನ್ನು ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ಸತ್ತು ಹೋಗಿದ್ದಾರೆ. ಎಲ್ಲರೂ ಟೆಂಪ್ರರಿ ಸ್ವಲ್ಪ ಸಮಯಕ್ಕೋಸ್ಕರ ಈ ಜಗತ್ತಿನಲ್ಲಿ ಇದ್ದಾರೆ. ನಂತರ ಈ ಹಳೆಯ ಶರೀರ ಕೂಡ ಇರುವುದಿಲ್ಲ ಮತ್ತು ಈ ಹಳೆಯ ಜಗತ್ತೂ ಕೂಡ ಇರುವುದಿಲ್ಲ. ನಾವೀಗ ಹೊಸ ಜಗತ್ತಿಗೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಈಗ ಪುನಃ ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ. ನಾವೀಗ ನಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಿಮಗೆ ಗೊತ್ತಿದೆ, ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬರುತ್ತಾರೆ. ಕಲ್ಪ ಕಲ್ಪದಲ್ಲೂ ರಾಜ್ಯ ಭಾಗ್ಯವನ್ನು ನೀಡಲು ಪರಮಾತ್ಮ ತಂದೆ ಬರುತ್ತಾರೆ. ನೀವೀಗ ಹೇಳುತ್ತೀರಾ, ಬಾಬಾ, ಕಲ್ಪದ ಮೊದಲೂ ಕೂಡ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡಿದ್ದೆವು, ನಿಮ್ಮ ಮೂಲಕ ಆಸ್ತಿಯನ್ನು ಪಡೆದುಕೊಂಡಿದ್ದೆವು, ನರನಿಂದ ನಾರಾಯಣ ಆಗಿದ್ದೆವು. ಇನ್ನು ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳು ನಂಬರ್ ವಾರ್ ಆಗಿದ್ದಾರೆ. ಇದು ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ಆತ್ಮಿಕ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆಯ ಮಕ್ಕಳು ಕೂಡ ಶಿಕ್ಷಣವನ್ನು ಕಲಿಸುತ್ತಾರೆ. ಪ್ರಿನ್ಸಿಪಲ್ಗೆ ಮಗ ಇರುತ್ತಾನೆ. ಪ್ರಿನ್ಸಿಪಲ್ನ ಮಗ ಕೂಡ ಅದೇ ಸೇವೆಯಲ್ಲಿ ತೊಡಗಿ ಬಿಡುತ್ತಾನೆ. ಪ್ರಿನ್ಸಿಪಲ್ನ ಪತ್ನಿ ಕೂಡ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸಲು ಪ್ರಾರಂಭ ಮಾಡುತ್ತಾರೆ. ಪ್ರಿನ್ಸಿಪಲ್ನ ಮಗಳು ಕೂಡ ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ಅವರು ಪುನಃ ಬೇರೆಯವರಿಗೆ ಶಿಕ್ಷಣವನ್ನು ಕಲಿಸಬಹುದು. ಆದರೆ ಹೆಣ್ಣು ಮಕ್ಕಳು ಮದುವೆಯನ್ನು ಮಾಡಿಕೊಂಡು ಬೇರೆಯವರ ಮನೆಗೆ ಹೋಗುತ್ತಾರೆ. ಆದ್ದರಿಂದ ಹೆಣ್ಣು ಮಕ್ಕಳು ನೌಕರಿಯನ್ನು ಮಾಡುವಂತಹ ಕಾಯಿದೆ ಇಲ್ಲ. ಹೊಸ ಜಗತ್ತಿನಲ್ಲಿ ಪದವಿಯನ್ನು ಪಡೆದುಕೊಳ್ಳಲು ಶಿಕ್ಷಣವೇ ಆಧಾರ ಆಗಿದೆ. ಹೊಸ ಜಗತ್ತಿನ ಪದವಿಗೆ ಶಿಕ್ಷಣವೇ ಆಧಾರ ಆಗಿದೆ. ಈ ಯಾವ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಭಗವಾನ್ ವಾಚೆಂದು ಬರೆಯಲಾಗಿದೆ. ಹೇ ಮಕ್ಕಳೇ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಇಲ್ಲಿ ಪರಮಾತ್ಮ ತಂದೆ ಯಾವುದೋ ಒಂದು ಮಾಡೆಲ್ ಅನ್ನು ನಿರ್ಮಾಣ ಮಾಡುತ್ತಿಲ್ಲ. ಹೇಗೆ ದೇವಿಯರ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ನೀವೀಗ ಶಿಕ್ಷಣವನ್ನು ಕಲಿತು ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಜಗತ್ತಿನ ಜನ ಮಣ್ಣಿನ ದೇವಿಯ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ ಪೂಜೆಯನ್ನು ಮಾಡುವುದಕ್ಕೋಸ್ಕರ. ಇಲ್ಲಿ ಆತ್ಮ ಶಿಕ್ಷಣವನ್ನು ಕಲಿಯುತ್ತದೆ. ನಂತರ ಆತ್ಮವೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಿ ಹೊಸ ಜಗತ್ತಿನಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಜಗತ್ತು ಸಮಾಪ್ತಿಯಾಗುವುದಿಲ್ಲ, ಕೇವಲ ಜಗತ್ತಿನ ಆಯಸ್ಸು ಬದಲಾಗುತ್ತಿರುತ್ತದೆ. ಚಿನ್ನದ ಯುಗ, ನಂತರ ಬೆಳ್ಳಿಯ ಯುಗ ಆಗುತ್ತದೆ, ನಂತರ ತಾಮ್ರದ ಯುಗ ಆಗುತ್ತದೆ, ನಂತರ ಕಬ್ಬಿಣದ ಯುಗ ಬರುತ್ತದೆ. 16 ಕಲೆಯಿಂದ ಸಂಪನ್ನ ಆದಂತಹ ನೀವು ನಂತರ 14 ಕಲೆ ಉಳ್ಳವರಾಗುತ್ತೀರಾ. ಜಗತ್ತು ಸದಾ ನಡೆಯುತ್ತಿರುತ್ತದೆ. ಹೊಸ ಜಗತ್ತು ಹಳೆಯದಾಗುತ್ತದೆ. ಪರಮಾತ್ಮ ತಂದೆ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತಾರೆ. ಈ ಶಿಕ್ಷಣದ ಮೂಲಕ ನೀವು ರಾಜರಿಗೆ ರಾಜರಾಗುತ್ತೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಇಂತಹ ಶಿಕ್ಷಣವನ್ನು ಕಲಿಸುವಂತಹ ಶಕ್ತಿ ಇಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಿರುತ್ತಾರೆ. ಪುನಃ ಮಾಯೆ ಮಕ್ಕಳನ್ನು ತನ್ನವರನ್ನಾಗಿ ಮಾಡಿಕೊಂಡು ಬಿಡುತ್ತದೆ. ಆದರೂ ಕೂಡ ಯಾರು ಎಷ್ಟು ಶಿಕ್ಷಣವನ್ನು ಕಲಿತಿರುತ್ತಾರೋ ಆ ಶಿಕ್ಷಣಕ್ಕನುಸಾರವಾಗಿ ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಮಾಡಿಕೊಂಡಂತಹ ಸಂಪಾದನೆ ವ್ಯರ್ಥ ಆಗಲು ಸಾಧ್ಯ ಇಲ್ಲ. ಎಂದು ಅವಿನಾಶಿ ಜ್ಞಾನದ ವಿನಾಶ ಆಗಲು ಸಾಧ್ಯ ಇಲ್ಲ. ಮುಂದೆ ಹೋದಂತೆ ಎಲ್ಲರೂ ಬರುತ್ತಾರೆ. ಬೇರೆ ಎಲ್ಲಿಗೆ ಹೋಗಲು ಸಾಧ್ಯ? ಎಲ್ಲರಿಗೂ ಆಶ್ರಯದ ಸ್ಥಾನ ಇದೊಂದೇ ಆಗಿದೆ. ಎಲ್ಲರಿಗೂ ರಕ್ಷಣೆಯ ಸ್ಥಾನ ಇದೊಂದೇ ಆಗಿದೆ. ಅಂದ ಮೇಲೆ ಎಲ್ಲರೂ ಇಲ್ಲಿಗೆ ಬರುತ್ತಾರೆ.
ಯಾವಾಗ ಮನುಷ್ಯರು ಸ್ಮಶಾನಕ್ಕೆ ಹೋಗುತ್ತಾರೋ ಆಗ ಮನುಷ್ಯರಿಗೆ ಬಹಳಷ್ಟು ವೈರಾಗ್ಯ ಬರುತ್ತದೆ. ಸ್ಮಶಾನದಲ್ಲಿ ನಿಂತಾಗ ಮನುಷ್ಯರಿಗೆ ಎಷ್ಟು ವೈರಾಗ್ಯ ಬರುತ್ತದೆ ಅಂದರೆ ಮನುಷ್ಯರು ವಿಚಾರ ಮಾಡುತ್ತಾರೆ, ನಾನು ಇದೇ ರೀತಿ ಶರೀರವನ್ನು ತ್ಯಾಗ ಮಾಡಬೇಕು ಅಂದ ಮೇಲೆ ನಾನೇಕೆ ಪಾಪವನ್ನು ಮಾಡಲಿ ಎಂದು. ಪಾಪವನ್ನು ಮಾಡುತ್ತಾ ಮಾಡುತ್ತಾ ನಾವು ಇದೇ ರೀತಿ ಸತ್ತು ಹೋಗುತ್ತೇವೆ ಎಂದು ಸ್ಮಶಾನದಲ್ಲಿ ವಿಚಾರವನ್ನು ಮಾಡುತ್ತಾರೆ. ಇದಕ್ಕೆ ಸ್ಮಶಾನ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಎಲ್ಲರಿಗೂ ಇದು ಕೂಡ ಗೊತ್ತಿದೆ, ಆತ್ಮ ಶರೀರವನ್ನು ತ್ಯಾಗ ಮಾಡಿದ ನಂತರ ಪುನಃ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು. ಆದರೆ ಜ್ಞಾನ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಈ ಸಮಯದಲ್ಲಿ ನೀವು ವಿಶೇಷವಾಗಿ ಸಾಯುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಏಕೆಂದರೆ ನೀವೆಲ್ಲರೂ ಟೆಂಪ್ರರಿ ಅಂದರೆ ಸ್ವಲ್ಪ ಸಮಯಕ್ಕೋಸ್ಕರ ಈ ಜಗತ್ತಿನಲ್ಲಿ ಇದ್ದೀರಾ. ನಂತರ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನೀವು ಹೊಸ ಜಗತ್ತಿಗೆ ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತಾ ಹೋಗುತ್ತದೆ. ಇದು ಅತಿ ಸಹಜ ಮಾತು ಕೂಡ ಆಗಿದೆ ಮತ್ತು ಅತಿ ಕಠಿಣವಾದ ಮಾತು ಕೂಡ ಆಗಿದೆ. ಮಕ್ಕಳು ಯಾವಾಗ ಪುರುಷಾರ್ಥದಲ್ಲಿ ತೊಡಗುತ್ತಾರೋ ಆಗ ತಿಳಿದುಕೊಳ್ಳುತ್ತಾರೆ, ಮಾಯೆಯ ಜೊತೆಗೆ ಬಹಳ ದೊಡ್ಡ ಯುದ್ಧ ನಡೆಯುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದು ಬಹಳ ಸಹಜ ಆಗಿದೆ. ಆದರೆ ಮಾಯೆ ಆತ್ಮ ಜ್ಯೋತಿಯನ್ನೇ ನಂದಿಸಿ ಬಿಡುತ್ತದೆ. ಗುಲಾಬ್ ಕಾವಲಿಯ ಕತೆ ಇದೆ ತಾನೆ, ಮಾಯೆ ಅನ್ನುವ ಬೆಕ್ಕು ಬಂದು ದೀಪವನ್ನು ಆರಿಸಿ ಬಿಡುತ್ತಿತ್ತು. ಆಗ ಆ ರಾಕ್ಷಸಿ ದಾಳವನ್ನು ಚೇಂಜ್ ಮಾಡುತ್ತಿದ್ದರು. ದಾಳವನ್ನು ಚೇಂಜ್ ಮಾಡಿದ ತಕ್ಷಣ ರಾಕ್ಷಸಿ ಗೆಲ್ಲುತ್ತಿದ್ದಳು, ರಾಜರು ಸೋಲುತ್ತಿದ್ದರು. ಆಗ ಎಲ್ಲರೂ ಆ ರಾಕ್ಷಸಿಗೆ ಗುಲಾಮರಾಗುತ್ತಿದ್ದರು. ಈ ಸಮಯದಲ್ಲಿ ಎಲ್ಲರೂ ಮಾಯೆಗೆ ಗುಲಾಮರಾಗಿದ್ದಾರೆ. ನೀವೀಗ ಪುನಃ ಮಾಯೆಯನ್ನು ನಿಮ್ಮ ಗುಲಾಮನನ್ನಾಗಿ ಮಾಡಿಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ಸಂಪೂರ್ಣ ಪ್ರಕೃತಿ ನಿಮಗೆ ಗುಲಾಮ ಆಗಿರುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಬಿರುಗಾಳಿ ಇರುವುದಿಲ್ಲ, ಪ್ರವಾಹ ಇರುವುದಿಲ್ಲ. ಪ್ರಕೃತಿಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಮಾಯೆ ಎಂದು ನಿಮ್ಮ ಮೇಲೆ ದಾಳಿಯನ್ನು ಮಾಡುವುದಿಲ್ಲ. ಈ ಸಮಯದಲ್ಲಿ ಮಾಯೆ ನಿಮಗೆ ಎಷ್ಟೊಂದು ಕಾಟವನ್ನು ಕೊಡುತ್ತದೆ. ಗಾಯನ ಕೂಡ ಇದೆ, ನಾನು ನಿಮ್ಮ ಗುಲಾಮ, ನಾನು ನಿಮ್ಮ ಗುಲಾಮ ಎಂದು. ಅವರು ಪುನಃ ಹೇಳುತ್ತಾರೆ, ನೀವು ನನ್ನ ಗುಲಾಮರು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮೆಲ್ಲರನ್ನು ಗುಲಾಮತನದಿಂದ ಬಿಡಿಸುವುದಕ್ಕೋಸ್ಕರ ಬಂದಿದ್ದೇನೆ. ನೀವೀಗ ಮಾಲೀಕರಾಗುತ್ತೀರಾ. ನೀವು ಮಾಲೀಕರಾದ ನಂತರ ಮಾಯೆ ನಿಮಗೆ ಗುಲಾಮ ಆಗಿಬಿಡುತ್ತದೆ. ಮಾಯೆ ನಿಮ್ಮ ಗುಲಾಮ ಆದ ನಂತರ ಮಾಯೆಗೂ ಮತ್ತು ನಿಮಗೂ ಸ್ವಲ್ಪ ಕೂಡ ಘರ್ಷಣೆ ನಡೆಯಲು ಸಾಧ್ಯ ಇಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ಹೇಳುತ್ತೀರಾ, ಬಾಬಾ ಈ ಮಾಯೆ ನಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ ಎಂದು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಏಕೆ ಕಾಟವನ್ನು ಕೊಡುವುದಿಲ್ಲ? ಅವಶ್ಯವಾಗಿ ಕಾಟವನ್ನು ಕೊಡುತ್ತದೆ. ಇದಕ್ಕೆ ಯುದ್ಧದ ಮೈದಾನ ಎಂದು ಕರೆಯಲಾಗುತ್ತದೆ. ಮಾಯೆಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳುವುದಕ್ಕೋಸ್ಕರ ನೀವು ಪ್ರಯತ್ನವನ್ನು ಪಡುತ್ತೀರಾ ಅಂದ ಮೇಲೆ ಮಾಯೆ ಕೂಡ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಮಾಯೆ ನಿಮಗೆ ಬಹಳಷ್ಟು ತೊಂದರೆಯನ್ನು ಕೊಡುತ್ತದೆ. ಮಾಯೆ ನಿಮ್ಮನ್ನು ಬಹಳಷ್ಟು ಸೋಲಿಸುತ್ತದೆ. ಕೆಲವರು ಮಾಯೆಗೆ ಸಂಪೂರ್ಣ ಸೋತು ಬಿಡುತ್ತಾರೆ, ಕೆಲವರನ್ನು ಮಾಯೆ ಸಂಪೂರ್ಣ ನುಂಗಿ ಬಿಡುತ್ತದೆ. ಬಲೆ ಅವರೂ ಕೂಡ ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ, ಆದರೆ ಮಾಯೆಯಂತೂ ಎಲ್ಲರನ್ನೂ ನುಂಗಿ ಬಿಡುತ್ತದೆ. ಎಲ್ಲರೂ ಮಾಯೆಯ ಹೊಟ್ಟೆಯಲ್ಲಿ ಇದ್ದಾರೆ. ಎಲ್ಲರನ್ನೂ ಮಾಯೆ ನುಂಗಿ ಬಿಟ್ಟಿದೆ. ಕೇವಲ ಬಾಲ ಮಾತ್ರ ಹೊರಗಡೆ ಇದೆ, ಇನ್ನು ಸಂಪೂರ್ಣ ಎಲ್ಲರೂ ಮಾಯೆಯ ಒಳಗಡೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇದಕ್ಕೆ ಕೆಸರು ಎಂದು ಕರೆಯಲಾಗುತ್ತದೆ. ಮಾಯೆಯ ಕೆಸರಿನಲ್ಲಿ ಎಲ್ಲಾ ಮಕ್ಕಳು ಕುತ್ತಿಗೆಯವರೆಗೂ ಸಿಕ್ಕಿ ಹಾಕಿಕೊಂಡಿದ್ದೀರಾ. ಪರಮಾತ್ಮ ತಂದೆಯನ್ನು ಮಕ್ಕಳು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಹೇಗೆ ಆಮೆಯ ಉದಾಹರಣೆ ಇದೆ, ಭ್ರಮರಿಯ ಉದಾಹರಣೆ ಇದೆ, ಅದೇ ರೀತಿ ನೀವು ಕೂಡ ಕೀಟಗಳಿಗೆ ಜ್ಞಾನದ ಬೂಬು ಮಾಡಿ ಅವರನ್ನು ದೇವತೆಯನ್ನಾಗಿ ಮಾಡಬಹುದು. ವಿಕಾರಿ ಮನುಷ್ಯರು ಅನ್ನುವ ಕೀಟಗಳಿಗೆ ನೀವು ಜ್ಞಾನದ ಬೂಬು ಮಾಡಿ ಅವರನ್ನು ಸಂಪೂರ್ಣ ಸ್ವರ್ಗದ ರಾಜರನ್ನಾಗಿ ಮಾಡಬಹುದು. ಸನ್ಯಾಸಿಗಳು ಬಲೆ ಭ್ರಮರಿಯ ಉದಾಹರಣೆಯನ್ನು ಕೊಡುತ್ತಾರೆ, ಆದರೆ ಅವರು ಜ್ಞಾನದ ಬೂಬು ಮಾಡಿ ಮನುಷ್ಯರ ಜೀವನವನ್ನು ಪರಿವರ್ತನೆ ಮಾಡುವುದಿಲ್ಲ. ಸಂಗಮ ಯುಗದಲ್ಲೇ ಎಲ್ಲವೂ ಪರಿವರ್ತನೆ ಆಗುತ್ತದೆ. ಈಗ ಇದು ಸಂಗಮ ಯುಗ ಆಗಿದೆ. ನೀವೀಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ ಅಂದ ಮೇಲೆ ಯಾರೆಲ್ಲ ವಿಕಾರಿ ಮನುಷ್ಯರಿದ್ದಾರೋ ಅವರನ್ನು ನೀವು ಇಲ್ಲಿಗೆ ಕರೆದುಕೊಂಡು ಬರುತ್ತೀರಾ. ಕೀಟಗಳಲ್ಲೂ ಕೂಡ ಕೆಲವು ಕೀಟಗಳು ಭ್ರಮರಿ ಆಗುತ್ತದೆ, ಕೆಲವು ಕೀಟಗಳು ಸತ್ತು ಹೋಗುತ್ತದೆ, ಕೆಲವು ಕೀಟಗಳು ಅರ್ಧ ಆಗಿ ಉಳಿದುಕೊಳ್ಳುತ್ತದೆ. ಬ್ರಹ್ಮ ತಂದೆ ಇಂತಹ ಅನೇಕ ಭ್ರಮರಿಗಳನ್ನು ನೋಡಿದ್ದಾರೆ. ಇಲ್ಲೂ ಕೂಡ ಕೆಲವರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ, ಜ್ಞಾನದ ರೆಕ್ಕೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದರೆ ಜ್ಞಾನದ ಶಿಕ್ಷಣವನ್ನು ಕಲಿತು ಜ್ಞಾನದ ರೆಕ್ಕೆಯನ್ನು ಹಚ್ಚಿಕೊಳ್ಳುತ್ತಾರೆ. ಕೆಲವರು ಇನ್ನೂ ಅರ್ಧ ರೆಕ್ಕೆಯನ್ನು ಹಚ್ಚಿಕೊಂಡಿರುತ್ತಾರೆ, ಅಂದರೆ ಅರ್ಧ ಜ್ಞಾನದ ಶಿಕ್ಷಣವನ್ನು ಕಲಿತಿರುತ್ತಾರೆ. ಆಗ ಮಾಯೆ ಅವರನ್ನು ಹಿಡಿದುಕೊಂಡು ಬಿಡುತ್ತದೆ, ಅಂತವರು ಕಚ್ಚಾಗಿ ಉಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಈ ಭ್ರಮರಿಯ ಉದಾಹರಣೆ ಈ ಸಮಯದ ಉದಾಹರಣೆ ಆಗಿದೆ. ಇದು ಆಶ್ಚರ್ಯದ ಮಾತಾಗಿದೆ. ಭ್ರಮರಿ ಹೇಗೆ ಕೀಟವನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತದೆಯೋ ಅದೇ ರೀತಿ ನೀವೀಗ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಇಲ್ಲಿ ಒಬ್ಬ ಪರಮಾತ್ಮ ತಂದೆ ಎಲ್ಲರನ್ನೂ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಇನ್ನು ಎರಡನೆಯದಾಗಿ ಸರ್ಪದ ಉದಾಹರಣೆಯನ್ನು ನೀಡಲಾಗುತ್ತದೆ. ಸರ್ಪ ಹೇಗೆ ಪೊರೆಯನ್ನು ಚೇಂಜ್ ಮಾಡುತ್ತದೆಯೋ ಅದೇ ರೀತಿ ಸತ್ಯಯುಗದಲ್ಲಿ ನೀವು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಶರೀರವನ್ನು ತ್ಯಾಗ ಮಾಡುವಾಗ ಮೊದಲೇ ಸಾಕ್ಷಾತ್ಕಾರ ಆಗುತ್ತದೆ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡುತ್ತೇನೆ ಎಂದು.
ಆತ್ಮ ಶರೀರದಿಂದ ಹೊರಗಡೆ ಹೋಗಿ ಪುನಃ ಗರ್ಭ ಮಹಲ್ನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಇದು ಒಂದು ಉದಾಹರಣೆ ಆಗಿದೆ. ಗರ್ಭ ಮಹಲ್ನಲ್ಲಿ ಆತ್ಮ ಕುಳಿತಿರುತ್ತದೆ. ಆತ್ಮ ಗರ್ಭ ಮಹಲ್ನಲ್ಲಿ ಕುಳಿತಾಗ ಆತ್ಮಕ್ಕೆ ಹೊರಗಡೆ ಬರಬೇಕು ಅನ್ನುವ ವಿಚಾರ ಬರುವುದೇ ಇಲ್ಲ. ಆದರೂ ಅವಶ್ಯವಾಗಿ ಹೊರಗಡೆ ಬರಲೇಬೇಕು, ಅಂದರೆ ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಈಗ ಮಕ್ಕಳಾದ ನೀವು ಸಂಗಮ ಯುಗದಲ್ಲಿ ಇದ್ದೀರಾ. ಜ್ಞಾನದ ಮೂಲಕ ನೀವೀಗ ಈ ರೀತಿ ಪುರುಷೋತ್ತಮರಾಗುತ್ತೀರಾ. ಭಕ್ತಿಯನ್ನು ನೀವು ಅನೇಕ ಜನ್ಮದಿಂದ ಮಾಡಿದ್ದೀರಾ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರೇ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಇನ್ನು ಶಾಸ್ತ್ರದ ಜ್ಞಾನ ಏನು ಜ್ಞಾನ ಅಲ್ಲ. ಶಾಸ್ತ್ರದ ಜ್ಞಾನ ಭಕ್ತಿಯಾಗಿದೆ. ಶಾಸ್ತ್ರದ ಜ್ಞಾನದ ಮೂಲಕ ಯಾರಿಗೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಸದ್ಗತಿ ಅಂದರೆ ವಾಪಸ್ ಮನೆಗೆ ಹೋಗುವುದು. ಶಾಸ್ತ್ರದ ಜ್ಞಾನದ ಮೂಲಕ ಯಾರು ವಾಪಸ್ ಮನೆಗೆ ಹೋಗುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಶಾಸ್ತ್ರವನ್ನು ಓದಿದ ತಕ್ಷಣ ಯಾರು ನನ್ನ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ ಇಲ್ಲ. ವಾಪಸ್ ಮನೆಗೆ ಹೇಗೆ ಹೋಗಬೇಕು ಅನ್ನುವ ಶಿಕ್ಷಣವನ್ನು ಕಲಿಸುವಂತವರು ಬೇಕು ಮತ್ತು ವಾಪಸ್ ಮನೆಗೆ ಜೊತೆಗೆ ಕರೆದುಕೊಂಡು ಹೋಗುವಂತವರು ಬೇಕು. ಪರಮಾತ್ಮ ತಂದೆಗೆ ಎಷ್ಟೊಂದು ವಿಚಾರ ನಡೆಯುತ್ತಿರುತ್ತದೆ. ತಂದೆಯ ಮನಸ್ಸಿನಲ್ಲಿ ಎಷ್ಟೊಂದು ವಿಚಾರ ನಡೆಯುತ್ತಿರುತ್ತದೆ. 5000 ವರ್ಷದಲ್ಲಿ ಒಮ್ಮೆ ಮಾತ್ರ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ನೀವು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೀರಾ. ಈಗ ಈ ಮಾತನ್ನು ಸಂಪೂರ್ಣ ಪಕ್ಕಾ ಮಾಡಿಕೊಳ್ಳಿ. ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಜ್ಞಾನಕ್ಕೆ ಆತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಆತ್ಮ ಆದಂತಹ ಪರಮಾತ್ಮ ತಂದೆ ಆತ್ಮರಾದ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಆತ್ಮದಲ್ಲೇ ಸಂಸ್ಕಾರ ಇದೆ. ಶರೀರ ಸಮಾಪ್ತಿಯಾಗುತ್ತದೆ, ಆತ್ಮ ಅವಿನಾಶಿಯಾಗಿದೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯ ಭ್ರುಕುಟಿ ಸದ್ಗುರು ಆದಂತಹ ಪರಮಾತ್ಮ ತಂದೆಯ ರಾಜ್ಯಸಭೆಯಾಗಿದೆ. ಇದು ಈ ಬ್ರಹ್ಮ ತಂದೆಯ ರಾಜ್ಯಸಭೆ ಕೂಡ ಹೌದು. ಬ್ರಹ್ಮ ತಂದೆಯ ಭ್ರುಕುಟಿ ಬ್ರಹ್ಮ ತಂದೆಯ ಆತ್ಮಕ್ಕೂ ರಾಜ್ಯಸಭೆಯಾಗಿದೆ. ಆದರೂ ಸದ್ಗುರು ಆದಂತಹ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಬ್ರಹ್ಮನ ತನುವಿಗೆ ಪರಮಾತ್ಮ ತಂದೆಯ ರಥ ಎಂದು ಕರೆಯಲಾಗುತ್ತದೆ. ಬ್ರಹ್ಮನ ತನುವಿಗೆ ಪರಮಾತ್ಮ ತಂದೆಯ ರಾಜ್ಯಸಭೆ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ಸ್ವರ್ಗದ ಗೇಟನ್ನು ತೆರೆಯುತ್ತಿದ್ದೀರಾ. ಯಾರು ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಸತ್ಯಯುಗದಲ್ಲಿ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ನೀವು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಟೀಚರ್ನ ಮಕ್ಕಳು ಅವಶ್ಯವಾಗಿ ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೆ. ಆದರೂ ಕೂಡ ಹೇಳಲಾಗುತ್ತದೆ, ಮನೆಯಲ್ಲೇ ಹರಿಯುವಂತಹ ಗಂಗಾ ನದಿಯ ನೀರಿಗೆ ಅಷ್ಟೊಂದು ಗೌರವ ಇಲ್ಲ ಎಂದು. ಅಂದರೆ ಯಾರು ಗಂಗಾ ನದಿ ಹರಿಯುವಂತಹ ಊರಿನಲ್ಲೇ ಇದ್ದಾರೋ, ಯಾರ ಊರಿನಲ್ಲಿ ಯಾರ ಮನೆಯ ಪಕ್ಕದಲ್ಲೇ ಗಂಗಾ ನದಿ ಹರಿಯುತ್ತದೆಯೋ ಅವರು ಗಂಗಾ ನದಿಯ ನೀರಿಗೆ ಅಷ್ಟೊಂದು ಗೌರವವನ್ನು ಕೊಡುವುದಿಲ್ಲ. ಬ್ರಹ್ಮ ತಂದೆ ಕೂಡ ನೋಡಿದ್ದಾರೆ, ಇಡೀ ನಗರದ ಕೊಳಕು ಹೋಗಿ ಗಂಗಾ ನದಿಯಲ್ಲಿ ಸೇರಿಕೊಳ್ಳುತ್ತದೆ. ಆದರೂ ಕೂಡ ಗಂಗೆಗೆ ಪತಿತ ಪಾವನಿ ಎಂದು ಏಕೆ ಕರೆಯುತ್ತಾರೆ? ಮನುಷ್ಯರ ಬುದ್ಧಿ ಎಷ್ಟೊಂದು ಕನಿಷ್ಠ ಆಗಿದೆ ನೋಡಿ. ದೇವಿಯರ ಮೂರ್ತಿಯನ್ನು ಶೃಂಗಾರ ಮಾಡಿ, ದೇವಿಯರ ಪೂಜೆಯನ್ನು ಮಾಡಿ ನಂತರ ಆ ದೇವಿಯ ಮೂರ್ತಿಯನ್ನು ಮುಳುಗಿಸಿ ಬಿಡುತ್ತಾರೆ. ಕೆಲವರು ಮೂರ್ತಿಯನ್ನು ಮುಳುಗಿಸುವಾಗ ಮೂರ್ತಿಯ ಮೇಲೆ ಕಾಲನ್ನು ಇಟ್ಟು ಕಾಲಿನಿಂದ ಮೂರ್ತಿಯನ್ನು ತಳ್ಳುತ್ತಾರೆ. ಬಂಗಾಲ್ನಲ್ಲಿ ಇಂತಹ ಒಂದು ಪದ್ಧತಿ ಮೊದಲು ಇತ್ತು. ಯಾವ ವ್ಯಕ್ತಿ ಶರೀರವನ್ನು ತ್ಯಾಗ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇರುತ್ತಿದ್ದರೋ ಅಂತವರನ್ನು ಗಂಗಾ ನದಿಯ ದಡಕ್ಕೆ ಕರೆದುಕೊಂಡು ಹೋಗುತ್ತಿದ್ದರು. ಅವರನ್ನು ನೀರಿನಲ್ಲಿ ಮುಳುಗಿಸಿ ಹರಿ ಎಂದು ಹೇಳಿ, ಹರಿ ಎಂದು ಹೇಳಿ ಎಂದು ಅವರ ಬಾಯಲ್ಲಿ ನೀರನ್ನು ಹಾಕುತ್ತಿದ್ದರು. ನಂತರ ಅವರು ಪ್ರಾಣವನ್ನು ತ್ಯಾಗ ಮಾಡುತ್ತಿದ್ದರು. ಇದು ಆಶ್ಚರ್ಯದ ಮಾತಾಗಿದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಉನ್ನತ ಸ್ಥಿತಿ ಮತ್ತು ಕನಿಷ್ಠ ಸ್ಥಿತಿಯ ಸಂಪೂರ್ಣ ಜ್ಞಾನ ಇದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೀಗ ಉತ್ಥಾನ ಮತ್ತು ಪತನದ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ. ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದನ್ನೇ ಕೇಳಬೇಕು ಮತ್ತು ನಿರ್ಣಯವನ್ನು ತೆಗೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನದ ಮಾತು ಸರಿಯಾದ ಮಾತಾಗಿದೆ ತಾನೆ? ಯಾವುದು ಸತ್ಯ ಆಗಿದೆ ಎಂದು ನಿರ್ಣಯವನ್ನು ತೆಗೆದುಕೊಂಡು ಸತ್ಯವಾದ ಮಾತನ್ನೇ ನೆನಪು ಮಾಡಬೇಕು. ಅಸತ್ಯ ಮಾತನ್ನು ಕೇಳಬಾರದು, ಅಸತ್ಯ ಮಾತನ್ನು ಮಾತನಾಡಬಾರದು, ಅಸತ್ಯ ಮಾತನ್ನು ನೋಡಬಾರದು. ಸೆಕೆಂಡ್ ಪಾಯಿಂಟ್, ಶಿಕ್ಷಣವನ್ನು ಚೆನ್ನಾಗಿ ಕಲಿತು ಸ್ವಯಂವನ್ನು ರಾಜರಿಗೆ ರಾಜರನ್ನಾಗಿ ಮಾಡಿಕೊಳ್ಳಬೇಕು. ಈ ಹಳೆಯ ಶರೀರ ಮತ್ತು ಈ ಹಳೆಯ ಜಗತ್ತಿನಲ್ಲಿ ಸ್ವಯಂವನ್ನು ಟೆಂಪ್ರರಿ ಅಂದರೆ ಸ್ವಲ್ಪ ಸಮಯಕ್ಕೋಸ್ಕರ ಇದ್ದೇವೆ ಎಂದು ತಿಳಿದುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಏಕಾಗ್ರತೆಯ ಶಕ್ತಿಯ ಮೂಲಕ ಪರವಶ ಸ್ಥಿತಿಯನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಅಧಿಕಾರಿ ಆತ್ಮರಾಗಿ ಬ್ರಾಹ್ಮಣರಾಗುವುದು ಅಂದರೆ ಅಧಿಕಾರಿ ಆತ್ಮರಾಗುವುದು. ಅಧಿಕಾರಿ ಆತ್ಮರು ಎಂದು ಯಾರಿಗೂ ಪರವಶ ಆಗಲು ಸಾಧ್ಯ ಇಲ್ಲ. ಅಧಿಕಾರಿ ಆತ್ಮರು ತಮ್ಮ ದುರ್ಬಲ ಸ್ವಭಾವ ಸಂಸ್ಕಾರಕ್ಕೂ ಕೂಡ ವಶ ಆಗುವುದಿಲ್ಲ. ಏಕೆಂದರೆ ಸ್ವಭಾವ ಅಂದರೆ ಸ್ವಯಂನ ಪ್ರತಿ ಮತ್ತು ಸರ್ವರ ಪ್ರತಿ ಆತ್ಮಿಕ ಭಾವನೆಯನ್ನು ಇಟ್ಟುಕೊಳ್ಳುವುದು. ಸ್ವಭಾವ ಅಂದರೆ ಸ್ವಯಂನ ಪ್ರತಿ ಮತ್ತು ಸರ್ವರ ಪ್ರತಿ ಆತ್ಮಿಕ ಭಾವನೆ ಇದ್ದರೆ ದುರ್ಬಲ ಸ್ವಭಾವಕ್ಕೆ ನೀವು ವಶ ಆಗಲು ಸಾಧ್ಯ ಇಲ್ಲ. ಮತ್ತು ಅನಾದಿ ಸಂಸ್ಕಾರದ ಸ್ಮೃತಿ, ಆದಿ ಸಂಸ್ಕಾರದ ಸ್ಮೃತಿ ದುರ್ಬಲ ಸಂಸ್ಕಾರವನ್ನು ಸಹಜವಾಗಿ ಪರಿವರ್ತನೆ ಮಾಡಿಬಿಡುತ್ತದೆ. ಏಕಾಗ್ರತೆಯ ಶಕ್ತಿ ಪರವಶ ಸ್ಥಿತಿಯನ್ನು ಕೂಡ ಪರಿವರ್ತನೆ ಮಾಡಿ ಮಾಲೀಕತನದ ಸ್ಥಿತಿಯ ಸೀಟ್ನಲ್ಲಿ ಸೆಟ್ ಮಾಡಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಕ್ರೋಧ ಜ್ಞಾನಿಯ ಆತ್ಮರಿಗೆ ಮಹಾಶತ್ರು ಆಗಿದೆ. ಕ್ರೋಧ ಅನ್ನುವಂಥದ್ದು ಜ್ಞಾನಿಗಳಾದ ನಮಗೆ ಮಹಾನ್ ಶತ್ರು ಆಗಿದೆ. ಆದ್ದರಿಂದ ಸದಾ ಕ್ರೋಧದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಶಾಂತ ಸ್ವರೂಪ ಆತ್ಮರಾಗಬೇಕು. ಒಳ್ಳೆಯದು. Omshanti.